ಬರ್ತೀನಿ.
ಅಕ್ಕ, ನಾನು ಡಿಬಾಸ್ ಡಯರ್ ಫ್ಯಾನು, ಚಿತ್ರದುರ್ಗದಿಂದ ಬಂದಿದ್ದೀವಿ. ಕಾಟೇರ ಸಿನಿಮಾ ಇದೆ 29ಕ್ಕೆ ರಿಲೀಸ್ ಆಗ್ತಾ ಇದೆ. ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಬರಲಿ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾನೇ ಗೆಲ್ಲೋದು. ಡಿ ಬಾಸ್ನ ಯಾವತ್ತಿಗೂ ನಾವು ಬಿಟ್ಕೊಡಲ್ಲ. ಜೈ ಡಿ ಬಾಸ್.
ಓಕೆ.
ತಾಯಿ ತಾಯ್ನಾಡು ವಿಷಯಕ್ಕೆ ಬಂದರೆ ಜಾಗ ಯಾವುದೇ ಇರಲಿ, ಜನ ಎಲ್ಲೇ ಇರಲಿ, ನುಗ್ಗೊಡಿತೀವಿ.
Okay, thank you. ಮಾತಾಡೋರು ಇನ್ಯಾರು ಇದ್ದೀರಾ? ಹಾಂ, ತಾಳಿ, ಮಾತಾಡಿ. ಹಾಂ, ಹೇಳಿ, ಸ್ವಲ್ಪ ಮೇಲೆ ಇಟ್ಕೊಳ್ಳಿ. ಹಾಂ.
ಡಿಬಾಸ್ ಅಭಿಮಾನಿಗಳ ನಿಯತ್ತು ಮುಂದೈತೆ ಬಾಕ್ಸ್ ಆಫೀಸ್ಗೆ ಆಪತ್ತು. ಜೈ ಡಿಬಾಸ್.
ಮಾತಾಡಿ, ಮಾತಾಡ್ತೋರಿ. ಹಾಂ.
ಮೊದಲನೇದಾಗಿ ಡಿ ಬಾಸ್ಗೆ ಜೈ ಆಗಲಿ. ನಾವು ಸ್ವಾಭಿಮಾನಿ ಕನ್ನಡಿಗರಾಗಿ ಬೇರೆ ಮೂವಿ, ಬೇರೆ ಭಾಷೆ ಮೂವಿ ರಿಲೀಸ್ ಆದರೆ ಥಿಯೇಟ್ರ್ ಮುಂದೆ ಹೋಗಿ ಕ್ಯೂ ಮಾಡ್ಕೊಂಡು ನಿಂತ್ಕೋತೀವಿ. ನಮ್ಮ ಕನ್ನಡ ಸಿನಿಮಾನ ಬೆಳೆಸೋಣ, ಹರ್ಸೋಣ, ಎಲ್ಲ ಸ್ವಾಭಿಮಾನಿ ಕನ್ನಡಿಗರಾಗಲಿ ಅಂತಂದು ಕೇಳ್ಕೊತೀನಿ ಮೇಡಮ್.
ಓಕೆ, ಮಾತಾಡಿ. ಹಾಂ.
ಮೊದಲನೇದಾಗಿ ನಮ್ಮ ಡಿಬಾಸ್ ಅಭಿಮಾನಿಗಳು ಎಲ್ಲಿ ಯಾರ್ಯಾರು ಬಂದಿದ್ದೀರಾ ಪ್ರತಿಯೊಬ್ಬರಿಗೂ ಒಳ್ಳೇದು ಬಯಸ್ತೀನಿ. ಯಾಕಂದರೆ ನಮ್ಮ ಡಿ ಬಾಸ್ಗೋಸ್ಕರ ಬೇರೆ ಬೇರೆ ಊರಿಂದ ಬಂದಿರ್ತೀರಿ. ಸೊ ಎಲ್ಲರಿಗೂ ಒಂದೇ ಹೇಳೋದು, ನಮ್ಮ ಡಿಬಾಸ್ ಫಿಲ್ಮ್ನ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲರೂ ಹೋಗಿ ನೋಡ್ರಿ. ನಮ್ಮ ಡಿ ಬಾಸ್ನ ಯಾವತ್ತೂ ಕಾರಣಕ್ಕೆ, ಯಾವುದೇ ಒಂದು ಕಾರಣಕ್ಕೂ, ಯಾವುದೇ ಮೂವಿ ಬರಲಿ ಬಿಡಲಿ, ನಮ್ಮ ಡಿಬಾಸ್ ಮಾತ್ರ ನಮಗೆ ದೇವ್ರಿದ್ದಂಗೆ. ಸೊ ಜೈ ಡಿಬಾಸ್.
ಕಾಟೇರ ಫಿಲಮ್ ಜನವರಿ ಇದು ಡಿಸೆಂಬರ್ 29ರಂದು ರಿಲೀಸ್ ಆಗಲಿದೆ. ಎಲ್ಲರೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕಾಗಿ ವಿನಂತಿ. ಆಮೇಲೆ ಇನ್ನೊಂದು, ಕ್ರಾಂತಿ ಫಿಲಮ್ ಮೂಮೆಂಟ್ ಅಲ್ಲಿ ಥಿಯೇಟರ್ ಸಮಸ್ಯೆ ಆಗಿತ್ತು. ನಮ್ಮ ಕನ್ನಡ ಡಿಸ್ಟ್ರಿಬ್ಯೂಟರ್ಗಳು ಕರೆಕ್ಟಾಗಿ ಥಿಯೇಟರ್ಗಳನ್ನ ಸರಿಯಾಗಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಿಲ್ಲ. ಬಟ್ ಈಗ ಕಾಟೇರ, ನಾನು ಮೊನ್ನೆ ಸ್ಟ್ಯಾಚು ನರ್ತಕಿ ಥಿಯೇಟರ್ಗೆ ಹೋದಾಗ ಡಿ ಬಾಸ್ ಅಭಿನಯದ ಕಾಟೇರ ಸ್ಟ್ಯಾಚು ಬಿದ್ದೈತೆ. ಬಟ್ ಇದೇ ತರ ಎಲ್ಲ ಪ್ರತಿಯೊಂದು ಕನ್ನಡ ಥಿಯೇಟರ್ಗಳನ್ನು ಕರೆಕ್ಟಾಗಿ ಡಿಸ್ಟ್ರಿಬ್ಯೂಟರ್ ಮಾಡೋಂಥವ್ರು ಕರೆಕ್ಟಾಗಿ ಥಿಯೇಟರ್ಗಳ ಸಮಸ್ಯೆ, ಒಂದು ಸಮಸ್ಯೆ ಬರಲಿಲ್ಲ ಹಾಗೆ, ಥಿಯೇಟರ್ ಸಮಸ್ಯೆ ಬರಲಿಲ್ಲ ಹಾಗೆ ಮಾಡ್ಬೇಕಾಗಿ ವಿನಂತಿ. ಇದೇ 29ನೇ ತಾರೀಕಿಗೆ ಕರೆಕ್ಟ್ ಮುಖ ನೋಡ್ಕೊಳ್ಳಿ, ನಂದು ಕರೆಕ್ಟ್ ಫೇಸ್ ಮಾಡ್ಕೊಳ್ಳಿ. ಎಲ್ಲ ಡಿಸ್ಟ್ರಿಬ್ಯೂಟರ್ಗಳಿಗೆ ಚಾಲೆಂಜ್ ಆಗ್ತಾ ಇರೋದಿಷ್ಟೇ. 29ನೇ ತಾರೀಕು 29ನೇ ತಾರೀಕು ಯಾವ ಥಿಯೇಟರ್ ಅಲ್ಲಿ ಬರೀ ಕಾಟೇರ ಹವಾ ಇರ್ಬೇಕು, ಯಾವ ಹವಾ ಇರ್ಬೇಕು, ಕಾಟೇರ ಹವಾ ಇರ್ಬೇಕು, ಯಾವ ಫಿಲಮ್ ಹವಾ ಇರ್ಬೇಕು ಕಾಟೇರದಲ್ಲಿ, ಕಾಟೇರ ಹವಾ ಇರ್ಬೇಕು. 29ರಲ್ಲಿ ಡಿಸ್ಟ್ರಿಬ್ಯೂಟರ್ಗೆ ಹೇಳ್ಕೊಳ್ಳೋದು ಇಷ್ಟೇ. ನಾನು ಪ್ರತಿ ಒಂದು ಥಿಯೇಟ್ರು ನಮಗ್ ಮೋಸಗಳ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸೋಣ. ಫಸ್ಟ್ ನಮ್ಮ ಕನ್ನಡ ಜನತೆ, ಫಸ್ಟ್ ನಮ್ಮ ಕನ್ನಡ ಜನತೆ, ಫಸ್ಟ್ ಕನ್ನಡ ಸಿನಿಮಾಕ್ಕೆ ಎದಕ್ಕೆ ಆದ್ಯತೆ ಕೊಡೋಣ? ಕನ್ನಡ ಸಿನಿಮಾಕ್ಕೆ ಆದ್ಯತೆ ಕೊಡಬೇಕು. ಎಲ್ಲರೂ ಸುಮ್ಮನೆ ಇದ್ರಲ್ಲ, ಅದು ಕೇಳ್ರಿ, ಯಾವ ಸಿನಿಮಾ ನೋಡ್ತೀರಾ ಫಸ್ಟ್? ಯಾವ ಸಿನಿಮಾ ನೋಡ್ತೀರಾ?
ಸಾಕು ಸಾಕು, ಹೋಗೋರು ಮಾತಾಡಿ.
ನಾನು ಹೇಳೋದಿಷ್ಟೇ, ಬಟ್ ಎಲ್ಲರೂ ಹೇಳೋದಿಷ್ಟೇ, ಡಿಸ್ಟ್ರಿಬ್ಯೂಟರ್ಗೆ ಕರೆಕ್ಟ್ ಆಗಿ ಇರು ಇರು, ಡಿಸ್ಟ್ರಿಬ್ಯೂಟರ್ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ನಮ್ಮ ಸಿನಿಮಾಗೆ ಒಂದ್ ತಟ್ಟೆಗೂ ಎಳ್ಳಷ್ಟು ಥಿಯೇಟರ್ ಸಮಸ್ಯೆ ಕ್ರಾಂತಿ ಆದಂಗೆ ಈ ಮೂವಿಗೆ ಏನಾರ ಆತು, ಮುಂದೆ ಉಗ್ರ ಹೋರಾಟ ನಡೆಸಲಾಗುವುದು. ಎಚ್ಚರವಿರಲಿ. ಜೈ ಡಿಬಾಸ್, ಜೈ ಕರ್ನಾಟಕ.
ಸಾಕು ಸಾಕು, ಮತ್ತೆ ಬರ್ತೀರಿ, ಅವ್ರು ಕಾಯ್ತವ್ರ ಪಾಪ. ಮಾತಾಡ್ತೀರಾ ಯಾರಾದ್ರು?